ನಾಲ್ಕನೇ ಆಷಾಢ ಮಾಸ ಹಿನ್ನೆಲೆ ತಾಲೂಕಿನ ಅಧಿದೇವತೆ ಶ್ರೀ ಚಿಕ್ಕದೇವಮ್ಮ ಅವರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮುಂಜಾನೆಯಿಂದಲೇ ಮಹಾನ್ಯಾಸಪೂರ್ವಕ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಸೂಕ್ತ ಪಾರಾಯಣ, ಸಹಸ್ರನಾಮಾರ್ಚನೆ ನೆರವೇರಿಸಲಾಯಿತು. ವಿವಿಧ ಫಲಪುಷ್ಪಗಳಿಂದ ಅಮ್ಮನವರಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಪೂಜಾ ಕೈಂಕರ್ಯಗಳ ನಂತರ ಬೆಟ್ಟದ ಪಾರುಪತ್ತೇದಾರ್ ಮಹದೇವಸ್ವಾಮಿ ನೇತೃತ್ವದಲ್ಲಿ ಅಮ್ಮನವರ ಉತ್ಸವ ಮೂರ್ತಿಯನ್ನು ದೇವಾಲಯದ ಸುತ್ತಲೂ ಪ್ರಕಾರ ಉತ್ಸವ ನಡೆಸಲಾಯಿತು. ಸರತಿ ಸಾಲಿನಲ್ಲಿ ನಿಂತ ಭಕ್ತಾದಿಗಳು ದೇವರ ದರ್ಶನ ಪಡೆದು ಪುನೀತರಾದರು. ದಾನಿಗಳಿಂದ ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು. ದೇವಾಲಯಕ್ಕೆ ಬಂದಿದ್ದ ಭಕ್ತಾದಿಗಳು ಮಾತನಾಡಿ, ದೇವಾಲಯದಲ್ಲಿ ಶೌಚಾಲಯದ ವ್ಯವಸ್ಥೆ ಕಲ್ಪಿಸಬೇಕು, ಕುಡಿಯುವ ನೀರು, ವಾಹನ ನಿಲುಗಡೆ, ಪಾರ್ಕಿಂಗ್ ವ್ಯವಸ್ಥೆ, ರಸ್ತೆ ಅಗಲೀಕರಣ, ಬಸ್ ವ್ಯವಸ್ಥೆ, ಬಿಸಿಲು ಬಂದರೆ ಮಳೆ ಬಂದರೆ ನಿಲ್ಲಲು ಜಾಗ ಇಲ್ಲ. ಚುನಾಯಿತ ಪ್ರತಿನಿಧಿಗಳು ಈ ಕ್ಷೇತ್ರವನ್ನು ಮತ್ತಷ್ಟು ಪ್ರವಾಸಿ ತಾಣ ಮಾಡಲು ಮುಂದಾಗಬೇಕೆಂದು ಭಕ್ತಾದಿಗಳು ತಿಳಿಸಿದರು.
ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಐದು ಗಂಟೆಗೆ ಸರಿಯಾಗಿ ಮಾನ್ಯಾಸ ರುದ್ರಾಭಿಷೇಕ ಸಮೇತವಾಗಿ ಪಂಚಾಮೃತ ಅಭಿಷೇಕ ನೆರವೇರಿದೆ. ಅದೇ ರೀತಿ ಅಲಂಕಾರಗಳಾಗಿದೆ, ಸಹಸ್ರನಾಮ ಅರ್ಚನೆ ಆಗಿದೆ, ಶ್ರೀ ಸೂಕ್ತ ಪಾರಾಯಣ, ಹಾಗೆ ಅಮ್ಮನವರ ಪ್ರಾಕಾರೋತ್ಸವ ಸಹ ಸಂಪನ್ನವಾಗಿದೆ. ವಿಶೇಷವಾಗಿ ದೇವಿಗೆ ಅಲಂಕಾರಗಳನ್ನು ಮಾಡಲಾಗಿದೆ. ಅದೇ ರೀತಿ ಬಂದಂತ ಭಕ್ತಾದಿಗಳಿಗೆಲ್ಲರಿಗೂ ಪ್ರಸಾದ ವಿನಿಯೋಗವನ್ನ ಮಾಡಿದ್ದೇವೆ. ಅದೇ ರೀತಿ ಇವತ್ತು ಹತ್ತಾರು ಸರಿ ಸುಮಾರು ಒಂದು ನಾಲ್ಕರಿಂದ ಐದಾರು ಸಾವಿರ ಜನ ಭಕ್ತರು ದೇವಿ ದರ್ಶನಕ್ಕೆ ಬರ್ತಾ ಇದ್ದಾರೆ. ಅತ್ಯಂತ ಬಂದು ದೇವಿಯನ್ನು ದರ್ಶನ ಮಾಡಿ ಅವರ ಇಷ್ಟಾರ್ಥಗಳು ನೆರವೇರ್ಲಿ ಅಂತ ಅವ್- ಅವರದೇ ಆದ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮಡ್ಲಕ್ಕಿ ಕೊಡ್ತಕ್ಕಂಥದ್ದು, ದೇವಿಗೆ ದೀಪಗಳನ್ನ ಹಚ್ಚತಕ್ಕಂಥದ್ದು, ಎಲ್ಲ ಅವರವರ ರೀತಿಯಾದ ಪ್ರಾರ್ಥನೆಗಳನ್ನ ಸಲ್ಲಿಸಿ ಅವ್ರು ನಮ್ಮ ಇಷ್ಟಾರ್ಥಗಳಲ್ಲಿ ನೆರವೇರ್ಲಿ ಅಂತೇಳಿ ದೇವಿಯನ್ನು ದರ್ಶನ ಮಾಡಿ ಇವತ್ತು ಎಲ್ಲರೂ ಪುನೀತರಾಗ್ತಾ ಇದ್ದಾರೆ. ಇವತ್ತು ಈ ಭಾಗದ ಎಲ್ಲ ಜನರು ಬಂದು ದೇವಿ ದರ್ಶನ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಅಕ್ಕಪಕ್ಕದ ಗ್ರಾಮದವರು ಎಲ್ಲರೂ ಬಂದು ದೇವಿ ದರ್ಶನ ಮಾಡಿ ಈ ಒಂದು ಏನ್ ಹಬ್ಬದ ವಾತಾವರಣ ಇವತ್ತು ಏನಾಗಿದೆ, ನಾಲ್ಕನೇ ಆಷಾಢ ಶುಕ್ರವಾರ ವಿಶೇಷವಾಗಿ ಇದನ್ನೆಲ್ಲ ಕಣ್ ತುಂಬಿಕೊಂಡು ವಿಶೇಷವಾಗಿ ದೇವಿ ಆಶೀರ್ವಾದವನ್ನು ಪಡಿತಾ ಇದ್ದಾರೆ.
ಸಮಸ್ತ ಕೋಟೆ ಹಾಗೂ ಸರಗೂರು ತಾಲೂಕು ಜನತೆಗೆ ಚಿಕ್ಕದೇವಮ್ಮನವರ ಕಡೆ ಆಷಾಢ ಶುಕ್ರವಾರದ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರೋ ಪ್ರಯುಕ್ತ ಕೆಲವು ನನ್ನ ಮಾತುಗಳನ್ನು ಈ ಈ ಚಾನಲ್ನ ಮುಖಾಂತರ ಮಾತಾಡಬೇಕು ಅಂತ ವ್ಯಕ್ತಪಡಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಒಂದು ಏಳೆಂಟು ಒಂದು ಹತ್ತೆರಡು ವರ್ಷದಿಂದ ಅಮಾವಾಸ್ಯೆ ಪೂಜೆ ಮತ್ತು ಹುಣ್ಣಿಮೆ ಪೂಜೆ ಮತ್ತು ವಿಶೇಷತೆಗಳೆಲ್ಲ ಅಮ್ಮನವ್ರ ಸೇವೆ ಮಾಡಿ ನಮಗೆ ತುಂಬ ಒಳ್ಳೆಯದಾಗಿದೆ. ಅಮ್ಮನವರ ಸಹಕಾರ ಯಾವಾಗಲೂ ನಮ್ಮ ಮೇಲಿದ್ದು ಹಾಗೂ ಭಕ್ತಾದಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪ್ರತಿದಿನ ಬರ್ತಾ ಇದ್ದಾರೆ. ಅವರಿಗೆ ಒಂದು ಮೊದಲನೇ ಸಮಸ್ಯೆ, ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಮೆಟ್ಲಲ್ಲಿ ಹತ್ಕೊಂಡು ಭಾಳ ಖುಷಿಯಿಂದ ಬರ್ತಿದ್ದೋ. ಈಗ ಮೆಟ್ಲು ಅರ್ಧಕ್ಕೆ ಸ್ಟಾಪ್ ಆಗಿ ಕಾಲ್ನಡಿಗೆಯಿಂದ ಇದಾಗಿ ಎಲ್ಲ ವೆಹಿಕಲ್ ಬರೋದ್ರಿಂದ ಇಲ್ಲಿ ಟ್ರಾಫಿಕ್ ಸಮಸ್ಯೆ ಆಗಿದೆ ಮತ್ತು ಜನಗಳು ಓಡಾಡೋಕ್ಕೆ ತುಂಬ ಸಮಸ್ಯೆ ಆಗಿದೆ. ಅದಲ್ಲದೆ ಮತ್ತು ಮಹಿಳೆಯರು ಮತ್ತು ಎಲ್ಲರೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬರೋದ್ರಿಂದ ಶೌಚಾಲಯ ಸಮಸ್ಯೆ ಜಾಸ್ತಿ ಇದೆ. ಆಮೇಲೆ ಇಲ್ಲಿ ಏನಾಗಿದೆ ಅಂದರೆ ಇಲ್ಲೆಲ್ಲ ಗ್ರಾನೈಟ್ ವ್ಯವಸ್ಥೆ ಮಾಡಿಬಿಟ್ಟು ಮಳೆ ಬಂದಾಗ ಮಕ್ಕಳಾಗಲಿ ಮತ್ತು ಎಲ್ಲರೂ ಚಿಕ್ಕ ಮಕ್ಕಳು ಮತ್ತು ಲೇಡೀಸ್ ಎಲ್ಲ ಬೀಳೋದು ನೋಡಿದ್ದೀವಿ ಮಳೆಗಾಲದಲ್ಲಿ. ಮತ್ತು ಬೇಸಿಗೆಯಲ್ಲಿ ಅತಿ ಹೆಚ್ಚು ತಾಪ ಜಾಸ್ತಿ ಆದಾಗ ಕಾಲು ಸುಟ್ಟು ಕಾಲು ಸುಟ್ಕೊಂಡು ಮತ್ತು ಸರದಿ ಸಾಲಿನಲ್ಲಿ ಬರೋದು ಕಷ್ಟ ಆಯ್ತೈತೆ. ದಯವಿಟ್ಟು ಆಡಳಿತ ಅಧಿಕಾರಿಗಳು ಮತ್ತು ಸರ್ಕಾರದವರು ಇದಕ್ಕೊಂದು ವ್ಯವಸ್ಥೆ ಮಾಡಬೇಕು ಮತ್ತು ಕುಡಿನ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು. ಪ್ರತಿದಿನ ಭಕ್ತಾದಿಗಳ ಸಂಖ್ಯೆ ಸಾವಿರ ಇದ್ದು ಲಕ್ಷಗಟ್ಟಲೆ ಆಗ್ತಾ ಆಯ್ತಾ ವ್ಯವಹಾರ ಇದೆ ಇದು. ಅದರಿಂದ ದಯವಿಟ್ಟು ಏನು ಸಮಸ್ಯೆ ಇದೆ ದಯವಿಟ್ಟು ನಮ್ಗೆ ಬಗೆಹರಿಸ್ಕೊಡ್ಬೇಕು. ಸರ್ಕಾರದವರಾಗಲಿ ಮತ್ತು ತಾಲೂಕು ಆಡಳಿತ ಅಧಿಕಾರಿಗಳಾಗಲಿ ದಯವಿಟ್ಟು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಇಲ್ಲಿ ನಾವು ಅವಾಗವಾಗ ಬರ್ತಾ ಇರ್ತೀವಿ. ಚಿಕ್ಕಮ್ಮನ ಬೆಟ್ಟ ಇದು ತುಂಬ ಚೆನ್ನಾಗಿದೆ. ಇದು ಅಂದರೆ ಇನ್ನೂ ತುಂಬ ಅಭಿವೃದ್ಧಿ ಆಗಬೇಕಿದು. ಯಾಕೆಂದರೆ ಶೌಚಾಲಯ ಬೇಕು. ಇಲ್ಲಿ ರೋಡು ಸಿಕ್ಕಾಪಟ್ಟೆ ಕಡ್ದು ಇದು, ಹಂಗಾಗಿ ಒಂದು ಸ್ವಲ್ಪ ರೋಡುವೆ ಒಂದು ಸ್ವಲ್ಪ ಅಗಲ ಆಗಂಗೆ ಇದಾಗಬೇಕು. ಅಂದರೆ ಇದು ತುಂಬ ಜನ ಜಾಸ್ತಿ ಆಗ್ತಾ ಇದ್ದಾರೆ, ಇನ್ನೂ ತುಂಬ ಜನ ಬರ್ತಾ ಇದ್ದಾರೆ. ಹಂಗಾಗಿ ಕುಡಿಯೋ ನೀರು ವ್ಯವಸ್ಥೆ ಪ್ರತಿಯೊಂದು, ಆಮೇಲೆ ಅನ್ನದ ಅನ್ನ ದಾನ ಮಾಡಿದ್ರೆ ಇಲ್ಲಿ ತುಂಬ ಒಳ್ಳೇದಾಗುತ್ತೆ. ಯಾಕೆಂದರೆ ಇಲ್ಲಿ ಎಲ್ಲ ಕೆಳಕ್ಕೆ ಹೋಗ್ಬೇಕು, ಏನೇ ತೈತಿ ಊಟ ಗೀಟ ಮಾಡಬೇಕು ಅಂದರೂ ಕೆಳಗಡೆ ಹೋಗ್ಬೇಕು ಜನಗಳು, ಇಲ್ಲಿ ಭಕ್ತಾದಿಗಳು ಬರೋರು. ಹಂಗಾಗಿ ಇನ್ನೂ ತುಂಬ ಅಭಿವೃದ್ಧಿ ಆಗಬೇಕು. ಆದರೆ ಯಾಕೆಂದರೆ ಇದು ಚೆನ್ನಾಗಿದೆ, ತುಂಬ ಜನ ಬರ್ತಾ ಇದ್ದಾರೆ. ಹಂಗಾಗಿ ಸರ್ಕಾರದವರು ಇದಕ್ಕೆ ಗಮನ ಕೊಡಬೇಕು. ಬಂದು ಇಲ್ಲಿ ಯಾರು ಎಮ್ ಎಲ್ ಎ ಅವರು, ಎಂ ಇದು ಗ್ರಾಮ ಪಂಚಾಯತಿಯವರು ಅವ್ರು ಇದ್ದರೆ ಮೆಂಬರ್ಸ್ಗಳು ಈ ದೇವಸ್ಥಾನನ ಒಂದು ಸ್ವಲ್ಪ ಅಭಿವೃದ್ಧಿ ಅಭಿವೃದ್ಧಿ ಆಗಿದೆ. ಇನ್ನೂ ಒಂದು ಸ್ವಲ್ಪ ಶೌಚಾಲಯ ಅದು ಇದು ಎಲ್ಲ ಒಂದು ಸ್ವಲ್ಪ ಬೇಕಾಗುತ್ತೆ. ಹಂಗಾಗಿ ಚೆನ್ನಾಗಿ ಮಾಡಬೇಕು ಅಂತ ನಮ್ಮಲ್ಲಿ ವಿನಂತಿ ಜನಗಳಿಗೆ. ಅಂದರೆ ಯಾಕೆ ಅಂದರೆ ಲೇಡೀಸ್ಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ನಾವು ಶೌಚಾಲಯ ಒಂದು ರೋಡು ಸ್ವಲ್ಪ ಆಗ ಮೆಟ್ಲು ಹೆಂಗೋ ಮಾಡಿದ್ದಾರೆ ಇವಾಗ ನಡ್ಕೊಳ್ಳೋಕ್ಕೆ. ಆದರೆ ಅದೇನು ಅಂದರೆ ಗೊ ಅಷ್ಟು ಗೊತ್ತಾಗಲ್ಲ ಅದು. ಇವಾಗ ಮೆಟ್ಲಲ್ಲಿ ಅಷ್ಟು ದೂರದಿಂದ ಬರಬೇಕು, ಅಲ್ಲೊಂದು ಸ್ವಲ್ಪ ಸೆಕ್ಯೂರಿಟಿ ಇರೋರನ್ನ ಒಂದಷ್ಟು ಸೆಕ್ಯೂರಿಟಿ ಒಂದು ಎರಡು ಮೂರು ಜನ ಸೆಕ್ಯೂರಿಟಿ ಹಾಕಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಜನ ಭಕ್ತಾದಿಗಳು ಮೆಟ್ಲಲ್ಲಿ ಹತ್ಕೊಬರೋರು ತುಂಬ ಜನ ಆಯ್ತಾ ಇದ್ದಾರೆ ಇವಾಗ. ಹಂಗಾಗಿ ಎಲ್ಲ ಥರ ಅಭಿವೃದ್ಧಿ ಆಗಲಿ ಅಂತ ನಾವು ಕೇಳ್ಕೊತೀವಿ. ತಾಯಿ ಚಿಕ್ಕಮ್ಮ ಒಳ್ಳೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಸರ್, ನಿಮ್ಮ ಹೆಸರು ನಿಮ್ಮ ಹೆಸರು ಮತ್ತು ಊರು?
ಸರ್ ಚಂದ್ರಶೇಖರ್.
ನಾವು ತುಂಬಾ ಒಂದ್ ನಾಲ್ಕೈದು ವರ್ಷದಿಂದ ಬರ್ತಾ ಇದೀವಿ ಇಲ್ಲಿಗೆ.
ಮೇಡಮ್, ನಿಮ್ಮ ಹೆಸರು?
ಈ ದೇವರು ಚಿಕ್ಕದೇವಮ್ಮ ಅಂತ ತುಂಬಾ ಪವರ್ಫುಲ್ ಆಗೈತೆ. ಹಂಗಾಗಿ ಇಲ್ಲಿ ಬರಂತ ಹೆಂಗಸ್ರು ಮಕ್ಳಾಗ್ಲಿ ಅವ್ರಿಗೆಲ್ಲ ಶೌಚಾಲಯ ವ್ಯವಸ್ಥೆ ಮಾಡಿಸ್ಬೇಕು. ಮತ್ತೆ ಅನ್ನದಾಸೋಹನು ಇರ್ಬೇಕು ಇಲ್ಲಿ. ತುಂಬಾ ಹೆಲ್ಪ್ ಆಗುತ್ತೆ ಆತರ ಎಲ್ಲ ಮಾಡಿದ್ರೆ. ಹೋಗೋರು ಬರೋರ್ಗು ಅಷ್ಟೇ ರಸ್ತೆ ಬಾರಿ ಚೆನ್ನಾಗಿಲ್ಲ, ಹಂಗಾಗಿ ರೋಡ್ ವ್ಯವಸ್ಥೆನೂ ಮಾಡ್ಬೇಕು. ಮತ್ತೆ ಪಾರ್ಕಿಂಗ್ ವ್ಯವಸ್ಥೆನೂ ಅಷ್ಟು ಸರಿ ಇಲ್ಲ ಇಲ್ಲಿ, ಹಂಗಾಗಿ ಅದನ್ನು ಮಾಡ್ಬೇಕು. ಇದೆಲ್ಲ ಮಾಡಿದ್ರೆ ಸ್ವಲ್ಪ ಹೆಂಗಸ್ರು ಮಕ್ಳಿಗೆಲ್ಲ ಒಳ್ಳೇದಾಗುತ್ತೆ ಅಷ್ಟೇ, ಇನ್ನೇನಿಲ್ಲ.
ನಿಮ್ಮ ಹೆಸರು ಹೆಸರು ಮೇಡಮ್?
ನನ್ನ ಹೆಸರು ಅರ್ಚನಾ ಅಂತ, ಬಿಡಿಗ್ಲೋರು.
ಊರು?
ಆ, ಈ ದಿನ ಆಷಾಢ ಶುಕ್ರವಾರ ಆದ ಕಾರಣ ಆ, ನಮ್ಮ ಚಿಕ್ಕದೇವಮ್ಮನ ದೇವಸ್ಥಾನದಲ್ಲಿ ಆ, ತಾಯಿ ಚಿಕ್ಕದೇವಮ್ಮನ ದರ್ಶನವನ್ನ ಮಾಡೋಕ್ಕೆ ನಾನು ಸ್ನೇಹಿತರ ಜೊತೆ ಬಂದಿದ್ದೆ. ಹೇಗೆ ನಮ್ಮ ಆ, ಚಾಮುಂಡೇಶ್ವರಿ ದೇವಿ ಆ, ರಾಜ್ಯದಲ್ಲಿ ನಾಡದೇವತೆ ಅಂತ ನಾವು ಹೇಗೆ ಆರಾಧಿ ಆ, ನಾವು ಆರಾಧನೆ ಮಾಡ್ತಾ ಇದ್ದೀವಿ, ಹೇಗೆ ರಾಜ್ಯಾದ್ಯಂತ ಅದು ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ, ಅದೇ ರೀತಿ ನಮ್ಮ ಸರಗೂರು ತಾಲೂಕಿನಲ್ಲಿರುವಂತಹ ನಮ್ಮ ಆ, ಚಿಕ್ಕದೇವಮ್ಮ ತಾಯಿ ಚಾ ಚಾಮುಂಡಿ ಬೆಟ್ಟದಲ್ಲಿದೆ.
ಈ ಚಿಕ್ಕದೇವಮ್ಮನ ತಾಯಿ ಚಾಮುಂಡೇಶ್ವರಿ ತಾಯಿ ಹೇಗೆ ಪ್ರಸಿದ್ಧಿಯನ್ನ ಪಡೆದಿದ್ದು, ಅದೇ ರೀತಿ ನಮ್ಮ ತಾಲೂಕಿನಾದ್ಯಂತ ಪ್ರಸಿದ್ಧಿ ಆಗಬೇಕು. ಮೈಸೂರಿಗೆ ಚಾಮುಂಡಿ ಬೆಟ್ಟಕ್ಕೆ ಭಕ್ತಾದಿಗಳು ಹೇಗೆ ಬರ್ತಾರೆ, ಅದೇ ರೀತಿ ನಮ್ಮ ತಾಲೂಕಿಗೂ ಕೂಡ ನಮ್ಮ ಚಿಕ್ಕದೇವಮ್ಮನ ತಾಯಿಯನ್ನ ದರ್ಶನ ಮಾಡಲಿಕ್ಕೆ ಬರಬೇಕು. ನೋಡಿ, ಮೈಸೂರಿನಲ್ಲಿ ಆಷಾಢ ಶುಕ್ರವಾರ ಬಂದ್ರೆ ಆ, ಲಕ್ಷಾಂತರ ಜನ ಬರ್ತಾರೆ. ಅಲ್ಲಿ ದೇವಿ ದರ್ಶನ ಮಾಡ್ಲಿಕ್ಕಾಗ್ದಾನೆ ಎಷ್ಟೋ ಭಕ್ತಾದಿಗಳು ವಾಪಸ್ ಹೋಗ್ತಾರೆ. ಹಾಗಾಗಿ ಈ ಇತಿಹಾಸ ಹೇಳುತ್ತೆ, ಚಾಮುಂಡೇಶ್ವರಿ ತಾಯಿಯ ಸಹೋದರಿ ಚಿಕ್ಕದೇವಮ್ಮ ಅಂತ ಹೇಳಿ. ಸೊ ಹಾಗಾಗಿ ನೀವು ಚಾಮುಂಡೇಶ್ವರಿ ತಾಯಿ ದರ್ಶನ ಮಾಡಿದ್ರು ಒಂದನೇ, ಚಿಕ್ಕದೇವಮ್ಮನ ತಾಯಿ ದರ್ಶನ ಮಾಡಿದ್ರು ಕೂಡ ಒಂದನೇ. ಹಾಗಾಗಿ ಎಲ್ಲರೂ ಕೂಡ ನ- ನಮ್ಮ ಸರಗೂರು ತಾಲೂಕಿನಲ್ಲಿರುವಂತಹ ಆ, ಚಿಕ್ಕದೇವಮ್ಮ ತಾಯಿಯ ದರ್ಶನಕ್ಕೆ ಎಲ್ಲರೂ ಬರಬೇಕು. ಇದು ಕೂಡ ಆ, ರಾಜ್ಯಾದ್ಯಂತ ಪ್ರಸಿದ್ಧಿ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.